ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಶುಕ್ಲ ಧ್ಯಾನ ಯಾವಾಗಲೂ ಶುಭ ಇರೋದಿಲ್ಲ, ಯಾವಾಗಲೂ ಕೂಡ ಅದು ಹೆಂಗಿರ್ತೈತಿ? ಇಚ್ಛಾ ರಹಿತ. ಹೆಂಗ? ಇಚ್ಛಾ ರಹಿತವಾಗಿರ್ತದೆ. ಇನ್ನು ಮಾ ಮಜ್ಜ ಮಾ ರಜ್ಜ ಮಾ ದುಸ್ಸ ಇಟ್ಟಂ ನಟ್ಟಿ ಅಟ್ಟೇಶು ತಿರಮಿಚ್ಚ ಜಯಿ ಚಿತ್ತ ವಿಚಿತ್ತ ಜಾನತ್ವ ಸಿದ್ಧಿಯೇ.
ಧ್ಯಾನ ಮಾಡುವ ಉಪಾಯ ಹೇಳ್ಕೊಡಕತ್ತಾರೆ ನಿಮ್ಗೆ. ಹೆಂಗೆ ಧ್ಯಾನ ಮಾಡಬೇಕು ಅಂತ ಹೇಳ್ತಾರೆ. ಎಲ್ಲರೂ ಮಾಡ್ತಾರೆ ಧ್ಯಾನ. ಹಿಂದೆ ಆರ್ತ ರೌದ್ರದ ಧ್ಯಾನನೂ ಮಾಡ್ತಾರೆ, ಆಮೇಲೆ ಶುಕ್ಲ ಧ್ಯಾನನೂ ಮಾಡ್ತಾರೆ, ಧರ್ಮದ ಧ್ಯಾನನೂ ಮಾಡ್ತಾರೆ. ಯಾವ ಥರ ಮಾಡಬೇಕು? ಅನೇಕ ಪ್ರಕಾರದ ಧ್ಯಾನದ ಸಿದ್ಧಿಗಾಗಿ ಚಿತ್ತವನ್ನು ಒಂದು ವೇಳೆ ಸ್ಥಿರಗೊಳಿಸಲು ಇಚ್ಛಿಸುವುದಾದರೆ ಇಷ್ಟ ಮತ್ತು ಅನಿಷ್ಟ ಪದಾರ್ಥಗಳಲ್ಲಿ ಮೋಹವನ್ನು, ರಾಗವನ್ನು, ದ್ವೇಷವನ್ನು ಮಾಡಬೇಕು. ನೋಡ್ರಿ ಎಷ್ಟು ಚಂದ. ಮಹಾಮಜ್ಜ, ಮಹಾರಜ್ಜ, ಮಹಾದುಸ್ಸಹ ಅಂದ್ರೆ ನಾ ರಾಗ ಮಾಡೋದಿಲ್ಲ, ಅದನ್ನಿಲ್ಲ. ಮತ್ತು ನಾ ಏನು ಮಾಡೋದಿಲ್ಲ, ದ್ವೇಷ ಮಾಡೋದಿಲ್ಲ, ಅದನ್ನಿಲ್ಲ. ಇವನ್ನೆಲ್ಲವನ್ನು ಬಿಡಬೇಕು. ಎಲ್ಲಿ ಮಠ ನೀ ಅನಿಷ್ಟ ಪದಾರ್ಥಗಳಲ್ಲಿ ಮೋಹ ಬಿಡೋದಿಲ್ಲ ಅಲ್ಲಿವರೆಗೆ ನಿನಗೆ ಎಷ್ಟು ಮನೆಯೊಳಗೆ ಸಾಮಾನು ಇರ್ತಾವೆ ಇರಲಿ, ಎಷ್ಟು ಬೇಕಾದಷ್ಟು ಇರಲಿ, ಒಂದು ಸೆಕೆಂಡ್ ಆದರೂ ಮೋಹವನ್ನು ತ್ಯಾಗ ಮಾಡಬೇಕು, ರಾಗವನ್ನು ಬಿಡಬೇಕು. ಏನು ಖಾಲಿ ಕುಂತು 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 ಆ ಕಡೆ ಈ ಕಡೆ ಕುಂತು ಸುಮ್ಮನೆ ಅರ್ಥ ಧ್ಯಾನ ಮಾಡೋದು, ಅದನ್ನಿಲ್ಲ. ರೌದ್ರ ಧ್ಯಾನ ಮಾಡೋದು, ಬರೀ ಮೋಹ ಮೋಹ, ಅದ್ರ ಮೇಲೆ ಮೋಹ ಧ್ಯಾನದಾಗ ಕುಂತಾಗ ಇರಬಾರದು, ಅದನ್ನಿಲ್ಲ. ವಿಚಿತ್ರ ಧ್ಯಾನ ಪ್ರಸಿದ್ಧಿಯ ಅನೇಕ ಪ್ರಕಾರದ ಧ್ಯಾನದ ಸಿದ್ಧಿಗಾಗಿ ಜದಿ ಒಂದು ವೇಳೆ ಚಿತ್ತಂ ಚಿತ್ತವನ್ನು ತೀರಂ ಸ್ಥಿರವಾಗಲು ಇಚ್ಛ ಇಚ್ಛಿಸುವಾದರೆ ಇಟ್ಟ ನಟ್ಟಿ ಅರ್ಥೇಶು ಇಷ್ಟ ಮತ್ತು ಅನಿಷ್ಟ ಪದಾರ್ಥಗಳಲ್ಲಿ ಮೋಹ. ಏನು ನಿಮಗೆ ನನ್ನ ಕಲರ್ ಟಿವಿ ಬೇಕಾಗಿತ್ತು, ನೀ ಬ್ಲ್ಯಾಕ್ ಆ್ಯಂಡ್ ಟಿವಿ ತಂದಿದ್ದಿ, ನಾನು ಮದುವೆ ಆಗಿ 10 ವರ್ಷ ಆಯಿತು, ಇನ್ನೂವರೆಗೂ ನೀ LED ತಂದೇ ಇಲ್ಲ, ಆ ಡಬ್ಬಾನೇ ಇಟ್ಟುಬಿಟ್ಟಿರಿ, ಬರೀ ಅದನ್ನು ಚಿಂತನೆ ಮಾಡೋದು, ಅದನ್ನು ಮಾಡೋದು, ಅದನ್ನು ಧರ್ಮಿಲ್ಲ ಧರ್ಮಿಲ್ಲ, ಬರೀ ಅದನ್ನು ಮಾಡೋದು ಮಾಡ್ತೀರನಿಲ್ಲ. ನನಗೆ ಅದು ನೀ ಯಾವಾಗ ಹೇಳಿದ್ದಿ, ನೀ ಹಿಂಗೆ ಹೇಳಿದ್ದಿ, ನೀ ನಾ ಬರ್ಕೊಂಡು ಇಟ್ಕೊಂಡಿದ್ದೀನಿ ಮಸ್ತಕದೊಳಗೆ, ನಾ ಎಲ್ಲ ಆದರೂ ಕೊಡಿಸ್ತೇನೆ ಅಂದಿದ್ದಿ, ನಾನು ನಿನ್ನ ಹಿಂದೆ ಓಡಿ ಬಂದುಬಿಟ್ಟೆ ನಾನು, ನೀ ಏನು ಮಾಡಲಿಲ್ಲ, ಹಾಗೆ ಹೀಗೆ ಏನೇನೋ ಭಾವನ, ಒಂದೀಟು ಧರ್ಮ ಇಲ್ಲ, ಬರೀ ಅದ. ಹಾಂ, ನಿಜ ಕಥೆನೇ ಹೇಳೋದು, ಇನ್ನೂ ಎಂಥ ಕತೆ ಹೇಳೋದು ಇದು, ಇಂಥ ಕಥೆನೇ ಹೇಳೋದು ಹೌದಿಲ್ಲ. ಇಂಥದ್ದು ಮಾಡಿ ಮಾಡಿ ಅನಿಷ್ಟ ವಸ್ತುಗಳನ್ನು ಏನು ಮಾಡೋದು, ಸಂಗ್ರಹ ಮಾಡೋದು. ಇಷ್ಟ ಅನಿಷ್ಟ ಸಿಗಲಿಲ್ಲ ಅಂದ್ರೆ ಏನು ಮಾಡೋದು? ಅಳೋದು. ಅಳುವುದೋ ನಗುವುದೋ ಯಾರಿಗೆ ಯಾರು ಹೇಳ್ತೀಯವ, ಯಾರ ಮುಂದೂ ಹೇಳಂಗಿಲ್ಲ. ನೀ ಹತ್ರ ಅಷ್ಟ ಅವೆಲ್ಲ ಕರ್ಮ. ಇಷ್ಟ ಇಷ್ಟ ಅನಿಷ್ಟಗಳನ್ನು ಅವನ್ನೆಲ್ಲವನ್ನು ಬೇಕಂತೇಳಿ ಭಾವನೆ ಮಾಡ್ಕೊಂತೀರಿ. ಸಿಗದ ಕಾಲಕ್ಕೆ ಏನು ಮಾಡ್ತೀರಿ? ನೇಣು ಹಾಕ್ಕೊಂತಾರೆ. ನೀವೆಲ್ಲ ಹಾಕ್ಕೊಂಡ್ರೆ ಹಾಕ್ಕೊಂಡವ್ರು ಹೋಗೋರು ಹೋಗ್ಯಾರ, ಎಲ್ಲ ಹೋಗಿ ಮುಗಿಸ್ಯಾರ ಅವ್ರು. ಅಲ್ಲಿ ಹೋಗಿಂದ ಏನಾಗ್ತೈತೆ ಅದಕ್ಕೆ? ಅಲ್ಲಿ ಹೋಗಿಂದ ಇನ್ನೂ ಆರ್ತ ರೌದ್ರ ಧ್ಯಾನ ಹೆಚ್ಚಿಗೆ ಇದು ಬೇಕು, ಅದು ಎದಕ್ಕೂ ಬೇಡ ಬೇಡ, ಅದೇನು ಪ್ರಯೋಜನ ಇಲ್ಲ. ತಾನಾಗೆ ಮರಣ ಆಗಬೇಕು, ತಾನಾಗೆ ಸಮಾಧಿ ಮಾಡ್ಕೊಳ್ಬೇಕು, ತಾನಾಗೆ ಸ್ವಸ್ಥ ಇರಬೇಕು ಅಂದ್ರೆ ಧರ್ಮ. ಇದನ್ನೆಲ್ಲ ಬಿಟ್ಟು ಬಿಡ್ರಿ, ಏನೈತಿ ಇದ್ರೊಳಗೆ ಏನಿಲ್ಲ. ಸುಮ್ಮನೆ ಆತ್ಮ ಪರಮಾತ್ಮ ಇಷ್ಟು ಧ್ಯಾನ ಮಾಡಿ ಸಾಕು, ಬಾಕಿ ಏನು ಮಾಡೋಕೆ ಹೋಗ್ಬೇಡ್ರಿ. ಇಷ್ಟು ಅನಿಷ್ಟ ವಸ್ತುಗಳಲ್ಲಿ ಇಷ್ಟು ಮಿಶ್ರಣ ಆಗ್ತೀರಿ, ಇಷ್ಟು ಉಲ್ಜಾವಾಗ್ತೀರಿ, ಇಷ್ಟು ಸುಲ್ಜಾವಾಗ್ತೀರಿ, ಇಷ್ಟು ದಾರಿ ತಪ್ಕೊಂತೀರಿ, ಇಷ್ಟು ದಾರಿ ಬಿಟ್ಟು ಹೋಗ್ತೀರಿ. ಅದ್ರೊಳಗೆ ಏನೈತಿ ಏನು ಸುಖ? ಅದ್ರೊಳಗಿನ ಓಣ್ಯಾಗ ಏನೂ ಬರಂಗಿಲ್ಲ ನೋಡ್ರಿ. ಏನಾರು ಕಂಡ್ರೆ ಮುಗೀತದ. ಅದನ್ನ ತಗೊಳ್ಳೋ ಮಟನ ರಾತ್ರಿ ನಿದ್ದೆನೂ ಹತ್ತಂಗಿಲ್ಲ. ಒಳಗೆ 1 ಲೀಟ್ರ್ ಹಾಲು ಕುಡ್ದು ಹಾಲು ಕುಡ್ದಿಲ್ಲ ಅಂತೇಳಿ ಮಕ್ಕೊಂಬಿಡೋದು ಗಪ್ಪ, ನಾವು ಉಪವಾಸ ಅದೇನಂತೇಳಿ. ಹೌದೇನಿಲ್ಲ? ಹಂಗೆ ಮಾಡ್ತೀರನಿಲ್ಲ? ಸ್ತ್ರೀ ಹಟ್ಟ, ಬಾಲ ಹಟ್ಟ, ಸಾಧು ಹಟ್ಟ, ಸಾಧು ಹಟ್ಟ, 4 ಹಟ್ಟ ಅದಾವ. ರಾಜ ಹಟ್ಟ ಎಷ್ಟದ ಹಟ್ಟು? ಹಟ್ಟ ಅಂದ್ರೇನು? ಹಠ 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 ಯಾರ್ದು? ಎಲ್ಲರಿಗೂ ಹಠ ಅದಾವ, 4 ಪ್ರಕಾರ ಹಠ ಅದಾವ. ಅದನ್ನ ಏನು ಮಾಡಬೇಕು? ಒಳ್ಳೇದಕ್ಕೆ ಹಠ ಮಾಡಬೇಕು, ಕೆಟ್ಟದಕ್ಕೆ ಮಾಡ್ಬಾರ್ದು. ದೀಕ್ಷಾ ತೊಗೊಳಕ್ಕೆ ಹಠ ಮಾಡಂಗಿಲ್ಲ ಇವ್ರ. ದೀಕ್ಷಾ ತೊಗೊಳಕ್ಕೆ ಹಠ ಮಾಡಂಗಿಲ್ಲ. ಎದಕ್ಕೆ ಹಠ ಮಾಡ್ತೀರಿ? ಮಾ ಮಜ್ಜ ಏನಾರು ಬೇಕಂದ್ರೆ ಹಠ ಮಾಡೋದು, ಸಿಗಲಿಲ್ಲ ಅಂದ್ರೆ ಬಿಟ್ಟು ಬಿಡೋದು. ಮಾ ಮಜ್ಜ ಮೋಹವನ್ನು ಮಾಡಬೇಡ. ಮಾ ರಜ್ಜ ಯಾವುದೇ ಥರ ರಾಗವನ್ನು ಮಾಡೋಕೆ ಹೋಗಬೇಡ, ಯಾವುದೂ ರಾಗ ಮಾಡೋಕೆ ಹೋಗಬೇಡ. ಬೇಕಾದಷ್ಟು ಮಕ್ಕಳಿರಲಿ, ಸಣ್ಣ ಮಕ್ಕಳಿರಲಿ, ಬೇರೆದ್ರ ಮಕ್ಕಳಿರಲಿ, ಇನ್ನೊಬ್ಬರ ಮಕ್ಕಳಿರಲಿ, ಯಾರೇ ಇರಲಿ, ಅದರೊಳಗೆ ಏನು ಮಾಡಬೇಕು? ರಾಗ ಮಾಡಬಾರ್ದು. ಈಗ ಅಣ್ಣ ತಮ್ಮ ಇಬ್ಬರು ಇರ್ತಾರಲ್ಲ, ಅವ್ರಿಬ್ರದ್ದು ಮದುವೆ ಆಗಿರ್ತೈತಿ. ಅವರ ಅಣ್ಣನ ಹೆಂಡ್ತಿ ಏನು ಮಾಡ್ತಾ ಪಾಪ, ತಮ್ಮನ ಮಗ ಇರ್ತೈತಲ್ಲ, ಮೊದಲು ತನ್ನ ಮಗು ಕೊಡ್ತಾಳೆ, ಆಕೆ ಮಗು ಕೊಡ್ತಾಳೆ, ತನ್ನ ಮಗು ಕೊಡ್ತಾಳೆ, ಆಮೇಲೆ ಅವು ಕೊಡ್ತಾಳೆ. ಹಂಗೆ ನೋಡ್ತಿರ್ತಾನೆ, ಅವ್ನು ದೊಡ್ಡ ಕೊಟ್ಟು ನನ್ನ ದೊಡ್ಡದಕ್ಕೆ ಹಾಕಿ ಅಂತ ಅಂತಾನ. ಈಕೆ ಏನು ಮಾಡ್ತಾಳೆ ಅವಾಗ? ಸುಮ್ಮನಿರು ಅಂತ ಹೇಳ್ತಾಳೆ. ತನ್ನ ಮಗಗೆ ರಾಗ ಮಾಡ್ತಾಳೆ, ಆಮೇಲೆ ಮಗ ಮತ್ತೊಂದು ಮಗಗೆ ಮಗು ರಾಗ ಮಾಡ್ತಾಳೆ. ಆದ್ರೆ ಅದ್ರೊಳಗೆ ಹೆಚ್ಚು ಕಡಿಮೆ ಆಗ್ತೈತೇನಿಲ್ಲ. ಅದೇ ಥರ ಎರಡೂ ರಾಗವನ್ನು ತ್ಯಾಗ ಮಾಡೋದು ಮಹಾ ಮಜ್ಜ. ಮಹಾಮಜ್ಜ ಅಂದ್ರೇನು? ಈ ಮೋಹವನ್ನು ತ್ಯಾಗ ಮಾಡೋದು. ಮಹಾ ರಜ ಅಂದ್ರೇನು? ರಾಗವನ್ನು ತ್ಯಾಗ ಮಾಡೋದು. ಮಾ ದುಸ್ಸ ಅಂದ್ರೇನು? ಯಾರ ಮೇಲೂ ದ್ವೇಷ. ನನ್ನ ಕಡೆ ಬರ್ರಿ, ಒಟ್ಟ ದ್ವೇಷ ಬರೋದಿಲ್ಲ. ಬರ್ತೈತೇನ್ರಿ? ನನ್ನ ಕಡೆ ಬಂದಿರೋ ಒಮ್ಮೆ ದ್ವೇಷ ಮಾಡೀರಿ? ನಾನು ನಿಮಗೆ ದ್ವೇಷ ಮಾಡೀನಿ? ಇಲ್ಲ. ದ್ವೇಷ ಬಿಡೋದು, ಅದನ್ನು ಬಿಟ್ಟರೆ ನಮಗೇನಾಗ್ತೈತಿ? ನಾನು ನಿನಗೇನಾರು ಅಂದ್ಬಿಟ್ಟೆ ಅಂದ್ರೆ ನನಗೂ ಅದು ಧ್ಯಾನ ಹತ್ತಂಗಿಲ್ಲ. ಯಾಕಾರ ಅಂದ್ಯಪ್ಪ, ಯಾಕೆ ಸುಮ್ಮನೆ ಬೈದು ಕಳಿಸಿದ್ನೇನೋ, ಯಾಕೆ ಅವ್ರಿಗೆ ನೋವು ಮಾಡಿದ್ನೇನೋ, ಯಾಕೆ ಅವ್ರಿಗೆ ತ್ರಾಸು ಮಾಡಿದ್ನೇನೋ, ಯಾಕೆ ಬಾಯಿ ಬಂದಂಗೆ ಮಾತಾಡಿದ್ನೇನೋ, ಯಾಕೆ ಅವ್ರ ಮನಸ್ಸು ಕೆಟ್ಟ ಮಾಡಿದ್ನೋ, ಆ ಸಾಮಾಯಿಕದಾಗ ಬರ್ತೈತೆ ಅದು. ಎದರ ಬರ್ತೈತೆ ಅದು? ಧ್ಯಾನ ಹತ್ತೋದಿಲ್ಲ. ಅದಕ್ಕೆ ಯಾರಿಗೆ ಅನ್ನೋದು ಬೇಡ, ಅನ್ನೋದು ಬೇಡ, ಅನ್ನೋದು ಬೇಡ. ಮುಂದೆ ಯಾರಿಗಾರ ಅಂದು ನೋಡ್ರಿ, ನೀವು ಧ್ಯಾನದಾಗ ಕುಂದ್ರಿ, ಅವಾಗ ಗೊತ್ತಾಕತ್ ನಿಮಗೆ. ರಿಸಲ್ಟ್ ಬರ್ತಕತಿ, ಒಳ್ಳೆ ಒಳ್ಳೆ ರಿಸಲ್ಟ್ ಬರ್ತಾವೆ. ಯಾವಾಗ? ಅದಕ್ಕೆ ನಾ ಏನು ಮಾಡ್ಬಿಡ್ತೀನಿ, ಯಾರಿಗೂ ಅನ್ನೋದು ಬೇಡ, ಅನ್ನಿಸ್ಕೊಳ್ಳೋದು ಬೇಡ, ಬಟ್ ಮಾಡಿ ತೋರಿಸೋದು ಬೇಡ. ಅದಕ್ಕಂತಾರೆ ದ್ವೇಷ ಮಾಡಬಾರ್ದು. ಯಾವಾಗಲೂ ಕೂಡ ಧ್ಯಾನದ ಒಳಗಿರಬೇಕು. ಧ್ಯಾನದ ಸಿದ್ಧಿಗಾಗಿ ಮನದ ಏಕಾಗ್ರತೆ ಅವಶ್ಯಕ್ಕಾಗಿ ಸಾಮಗ್ರಿಯಾಗಿದೆ. ಚಿತ್ತ ಮನುಷ್ಯನ ಏಕಾಗ್ರತೆ ಪ್ರಿಯ ಪದಾರ್ಥಗಳಲ್ಲಿ ಮೋಹರಾಗವನ್ನು ಮಾಡದೇ ಇರುವುದು. ಪ್ರಿಯ ಪ್ರಿಯ ವಸ್ತುಗಳು, ನಿನಗೆ ಏನು ಪ್ರಿಯ ಐತಿಲ್ಲ ಅದನ್ನೆಲ್ಲ ತ್ಯಾಗ ಮಾಡಿ ನೀ ಧ್ಯಾನ ಕುಂದಿರ್ಬೇಕು. ಅಂತ ಕೂದಲ ಕಟ್ಕೊಳ್ಬೇಕು, ವಸ್ತ್ರ ಬಂಧನ ಮಾಡ್ಕೊಳ್ಬೇಕು, ಮುಷ್ಟಿ ಬಂಧನ ಮಾಡ್ಕೊಳ್ಬೇಕು. ಅಂದಾಗ ಧ್ಯಾನ ಆಗ್ತೈತಿ. ಇಲ್ಲಾಂದ್ರೆ ಧ್ಯಾನ ಚಸ್ಮಾ ಇದ್ರೆ ಆ ಕಡೆ ಇಟ್ಟು ಕುಂದ್ರಂಗಿಲ್ಲ, ಹಾಕೊಂಡ ಕುಂದ್ರೋದು ಚಸ್ಮಾ. ಅಲ್ಲೆಲ್ಲ ಇಟ್ಟಂದ್ರೆ ನನ್ನ ಚಸ್ಮಾ, ನನ್ನ ಚಸ್ಮಾ, ನನ್ನ ಚಸ್ಮಾ, ನನ್ನ ಚಸ್ಮಾ, ಯಾರು ಹೊತ್ಕೊಂಡು ಹೋದ್ರೆ ಏನು ಮಾಡೋದು? ಒಟ್ಟು ನಿಮಗೇನು ಧ್ಯಾನದಾಗ ಕುಂತ್ರೆ ಯಾವುದು ಮನಸ್ಸು ರತ್ನಕರಣ ಸಾವಕಾಚಾರ ಸ್ವಾಮಿ ಸುಮಂತ್ರ ಭದ್ರ ಮಹಾರಾಜರು ಧ್ಯಾನ ಮಾಡ್ಬೇಕಾದ್ರೆ ಮುಷ್ಟಿ ಬಂದ, ವಸ್ತ್ರ ಬಂದ, ಕೂದಲು ಬಂದ, ಕೇಶ ಬಂದ ಅಂತ ಹೇಳ್ತಾರೆ. ಅರ್ಥ ಆಯ್ತು ನಿಮಗೆಲ್ಲರಿಗೂ? ಯಾವುದು ಕೂಡ ರಾಗ ಇರಬಾರ್ದು. ಮೊಬೈಲ್ ಇರಬಾರ್ದು. ಇತ್ತಂದ್ರೆ ಅದೇನು ಮಾಡ್ತೈತಿ? ರಿಂಗ್ ಬರಕ್ಕೆ ಶುರು ಮಾಡ್ತೈತಿ, ಹೌದನಿಲ್ಲ? ಕೈ ಹಿಂಗೆ ಇಟ್ಕೊಂಡು ಸಾಮಯಕ್ಕೆ ಮಾಡೋದು. ಈ ಥರ ಇಟ್ಕೊಂಡು ಯಾವಾಗ ತಾನಾಗಿ ಕೂದಲನ್ನು ಹಗರು ಕಟ್ಕೋಬೇಕು, ವಸ್ತ್ರವನ್ನು ಬಿಚ್ಚಂಗೆ ಕಟ್ಕೊಳ್ಬೇಕು. ಒಂದು ಅಂತರ್ಮುಖದಾಗ ವಸ್ತ್ರನ ಬಿಚ್ಚಬೇಕು, ಕೂದಲನ್ನು ಬಿಚ್ಚಬೇಕು, ಕೈಯನ್ನು ಬಿಚ್ಚಬೇಕು. ಅಲ್ಲಿ ಮಟ್ಟ ಸಾಮಯಿಕ ಮಾಡಬೇಕು. ಮೊದಲು ಗಡಿ ಇರಲಿಲ್ಲ, ಮೊದಲು ಸಮಯ ಇರಲಿಲ್ಲ, ಟೈಮ್ ಇರಲಿಲ್ಲ ಅವಾಗ ನೋಡಾಕ. ಅದಕ್ಕೇನು ಮಾಡ್ತಿದ್ರು? ಹೊತ್ತು ಹುಟ್ಟಿದ್ರು ನೋಡ್ತಿದ್ರು. ಹೊತ್ತು ನೆತ್ತಿ ಮೇಲೆ ಬಂದ್ರೆ 12 ಗಂಟೆ ಆಗ್ತೈತಿ, ಸ್ವಲ್ಪ ಸೈಡ್ ಬಂದರೆ 1 ಗಂಟೆ, ಇನ್ನೂ ಸ್ವಲ್ಪ ಸೈಡ್ ಬಂದರೆ 2 ಗಂಟೆ, ಇನ್ನೂ ಸ್ವಲ್ಪ ಸೈಡ್ ಹೋದ್ರೆ 3 ಗಂಟೆ. ಅವು ಒಳಗೆ ಅವಾಗ ಹಂಚಿನ ಮನೆ ಇರ್ತಿದ್ವು, ಅದು ಬೆಳಕಿಂಡಿ ಬರ್ತಿತ್ತು. ಅಲ್ಲಿ ಎಷ್ಟು ಗಂಟೆ ಆಕತ್ತನ್ನ ತೋರಿಸ್ತಿತ್ತು ಅದು. ಅವಾಗ ಎಲ್ಲರ ಕಡೆ ಗಡಿ, ವಾಚು, ಮೊಬೈಲು, TV ಏನೂ ಇರಲಿಲ್ಲ. ಅವು ಬರೇ ಸೂರ್ಯನ ಬೆಳಕಿನ ಮೇಲೆ ಕಂಡು ಹಿಡಿತಿದ್ರು. ರಾತ್ರಿ ಹೊಲಕ್ಕೆ ಹೋದ್ರೆ ಅಲ್ಲಿ ಒಂದೊಂದು ನಕ್ಷತ್ರ ನೋಡ್ತಿದ್ರು ಅವರು. ಈ ಚಿಕ್ಕಿ ಎಲ್ಲಿ ಬರ್ತೈತಿ, ಆ ಚಿಕ್ಕಿ ಎಲ್ಲಿ ಬರ್ತೈತಿ, ಈ ಬೆಳಗ್ಗೆ 4 ಗಂಟೆ ಆಯಿತು, 6 ಗಂಟೆ ಆಯಿತು, ಈ ಥರ ನೋಡ್ತಿದ್ರು. ಯಾವಾಗ? ಧ್ಯಾನದ ಸಿದ್ಧಿಗಾಗಿ ಮೋಹ ಹೊರವಸ್ತುವನ್ನು ತನ್ನದೆಂದು ತಿಳಿದುಕೊಳ್ಳುವುದು, ತನ್ನನ್ನು ಮರೆಯುವುದು. ರಾಗ ಇಷ್ಟು ವಸ್ತುವಿನೊಂದಿಗೆ ಪ್ರೀತಿಯನ್ನು ರಾಗವೆನ್ನುವರು. ಇಷ್ಟೇ ಇದ್ರ ವರ್ಣನೆ ಸಾಕು. ಯಾಕಂದ್ರೆ ಇನ್ನೂ ಭಾಳ ಐತಿ, ಇಷ್ಟೇ ತಿಳ್ಕೊರಿ. ಧ್ಯಾನದಲ್ಲಿ 4 ಭೇದಗಳದಾವು, ಹೌದನಿಲ್ಲ? ಅವನಂಕರ್ ಈಗಾಗಲೇ ತಿಳಿಸಿದೆ. ಇಲ್ಲ ಆರ್ತ ಧ್ಯಾನದೊಳಗೆ ರೋಗ ಬರಲಿ, ಪ್ರತೀಕಾರ ಬರಲಿ, ಭೋಗ ಪ್ರಾಪ್ತಿಯಾಗಲಿ, ಅನಿಷ್ಟ ಆಗಲಿ, ಇಷ್ಟ ಆಗಲಿ, ಆರ್ತ ಧ್ಯಾನ ಮಾಡಬಾರ್ದು. ಪ್ರಾಣಿ ಹಿಂಸೆ, ಅಸತ್ಯ ವಚನವನ್ನೆಲ್ಲ ಸಂತೋಷ ಪಡಬಾರ್ದು. ಸಂತೋಷ ಈ ಕಳು ಮಾಡ್ಕೊಂಬಂದು ಸಂತೋಷ ಮಾಡಬಾರ್ದು ರೀ. ಯಾರಿಗಾರು ಹೊಡೆದು ಬಡ್ದು ಬಂದು ಸಂತೋಷ ಆಗಬಾರ್ದು ರೀ. ಈ ಅವನಿಗೆ ಚಲೋ ಶಿಕ್ಷಾ ಕೊಟ್ಟೆ ಅಂತೇಳಿ ನಗಬಾರ್ದು ರೀ. ಅಂದರೂ ಕೂಡ ರೌದ್ರ ಧ್ಯಾನ ಅದು, ಅವನ್ನೆಲ್ಲ ಮಾಡಬಾರ್ದು. ಧರ್ಮದ ಧ್ಯಾನ, ಜಿನೇಶ್ವರರು ಏನು ಆಜ್ಞೆ ಐತೆ ಅದ ಪ್ರಮಾಣ ಅಂತ ತಿಳ್ಕೊಳ್ಬೇಕು. ಅಂದ್ರೆ ನಿನಗೆ ಕರ್ಮಗಳು ನಾಶ ಆಗ್ತಾವೆ. ಸುಖ ದುಃಖಗಳಲ್ಲಿ ಸಮತಾಭಾವ, ಪಾಪ ಪುಣ್ಯದ ಮೇಲೆ ಸಮತಾಭಾವ, ಲೋಕ ಅಲೋಕದ ಮೇಲೆ ಸಮತಾಭಾವ, ಹಿಂಗೆ ಧ್ಯಾನ ಮಾಡಬೇಕು. ಅಜ್ಞ ವಿಷಯ ಜಿನೇಂದ್ರ ಭಗವಂತರು ಏನು ಹೇಳ್ತಾರೆ ಅದ್ರ ಮೇಲನ ಪ್ರಮಾಣ ಅಂತ ಹೇಳ್ಬೇಕು. ನೋಡ್ರಿ, ಜ್ಞಾನಕ್ಕೂ ಪ್ರಮಾಣ ಅಂತ ಹೇಳ್ತಾರೆ, ಧ್ಯಾನ ಮಾಡೋದು ಪ್ರಮಾಣ ಅಂತ ಹೇಳ್ತಾರೆ. ಅಪಾಯ ಅಂದ್ರೆ ಅದರೊಳಗೆ ಯಾವುದೇ ಕರ್ಮಗಳು ಯಾರಿಗಾರು ದುಃಖ ಆಗ್ತಾವೆ, ಅಶುಭ ಕರ್ಮದ ಉದಯ ಬರ್ತೈತಿ, ಅದನ್ನ ನೋಡಿ ನಾವು ಖುಷಿ ಪಡಬಾರ್ದು. ಅಪಾಯ ದುಃಖಗಳನ್ನು ದೂರ ಮಾಡೋದು. ವಿಪಾಕ ಅಶುಭ ಕರ್ಮ ಮತ್ತು ಶುಭ ಕರ್ಮ ಎರಡೂ ಫಲದಲ್ಲಿ ಚಿಂತನೆ ಮಾಡೋದು. ಚಿಂತನೆ ಮಾಡ್ಬೇಕಾದ್ರೆ ಚಿಂತೆ ಮಾಡಬಾರ್ದು. ಚಿಂತೆ ಮಾಡಿದ್ರೆ ಏನಾಗ್ತೈತಿ ಹೇಳ್ರಿ ನೋಡೋಣ. ಚಿಂತೆ ಮಾಡಿದ್ರೆ ಏನಾಗ್ತೈತಿ? ಚಿಂತೆ ಮಾಡಿ ಮಾಡಿ ತಲೆ ಕೂದಲ ಎಲ್ಲ ಬೆಳಗಾಗ್ತಾವೆ. ಸಣ್ಣವರಿದ್ದಾಗ ಈಗೆಲ್ಲ ಸಣ್ಣ ಮಕ್ಕಳಿಗೆ ಆಗತ್ತಾವ, ಹೌದನಿಲ್ಲ? ಮುಪ್ಪು ಚಿಂತೆ ಅಂದ್ರೇನು? ಚಿತ. ವಿಪಾಕ ವಿಷಯ, ಇನ್ನು ಸಂಸ್ಥಾನ ವಿಷಯ ಅಂದ್ರೆ ಈ ಲೋಕದ ಬಾರೆ ಮೇಲೆ ಚಿಂತನೆ ಮಾಡೋದು, ಆ ಲೋಕದ ಬಗ್ಗೆ ಚಿಂತನೆ ಮಾಡೋದು, ಉರ್ದು ಲೋಕದ ಬಗ್ಗೆ ಚಿಂತನೆ ಮಾಡೋದು, ಏಕೇಂದ್ರದಿಂದ ಸಂಗಿ ಪಂಚೇಂದ್ರಿಯೊಳಗೆ ಚಿಂತನೆ ಮಾಡೋದು ಸಂಸ್ಥಾನ ವಿಷಯ ಅಂತ ಹೇಳ್ತಾರೆ. ಇನ್ನು ಪಿಂಡಸ್ಥ, ಪದ್ಧಸ್ಥ, ರೂಪಸ್ಥ, ರೂಪಾತೀತ. ಇನ್ನು ಶರೀರದಲ್ಲಿ ಆತ್ಮನ ಚಿಂತನೆ ಮಾಡೋದು ಪಿಂಡ ವಸ್ತು. ಇನ್ನು ಮಂತ್ರಗಳನ್ನು ತಗೊಂಡು ನಮೋಕಾರ ಮಂತ್ರವನ್ನು ತಗೊಂಡು ಏಕಾಗ್ರಗೊಳಿಸುವುದು, ಅದಕ್ಕೆ ನಂತರ ಪದ್ಧಸ್ಥ. ಅರಿಯಂತರ ಅಂದ್ರೆ ಅದ ಒಂದು ವಿಷಯ ತಗೋಬೇಕು, ಸಿದ್ಧರು ತಗೋಬಾರ್ದು, ಈ ಆಚಾರ ತಗೋಬಾರ್ದು, ಉಪಾಧ್ಯಾಯರು ತಗೋಬಾರ್ದು, ಒಂದು ವಿಷಯದ ಮೇಲೆ ಚಿಂತನೆ ಮಾಡೋದು. ರೂಪಸ್ಥ ಅಂದ್ರೆ ಅರಿಯಂತರನ್ನು ಧ್ಯಾನಿಸೋದು, ರೂಪಸ್ಥ ಸಮವಸರಣವನ್ನು ನೋಡಿ. ರೂಪಾತೀತ ಸಿದ್ಧ ಪರಮೇಷ್ಠಿಗಳನ್ನು ಧ್ಯಾನ ಮಾಡೋದು, ಅದಕ್ಕೆ ರೂಪಾತೀತ ಅಂತ ಹೇಳ್ತಾರೆ. ಅದರೊಳಗೆ ಪೃಥಕ್ ವಿತರ್ಕ ಶುಕ್ಲ ಧ್ಯಾನ, ಏಕತ್ವ ವಿತರ್ಕ ಶುಕ್ಲ ಧ್ಯಾನ, ಸೂಕ್ಷ್ಮ ಕ್ರಿಯಾ ಪ್ರತಿಪಾತಿ ಶುಕ್ಲ ಧ್ಯಾನ, ಯಪರತ ಕ್ರಿಯಾ ನಿವೃತ್ತಿ ಶುಕ್ಲ ಧ್ಯಾನ, ದ್ರವ್ಯ ಗುಣ ಪರ್ಯಾಯನ ಭಿನ್ನ ಭಿನ್ನವಾಗಿ ಧ್ಯಾನ ಮಾಡೋದು ಶುಕ್ಲ ಧ್ಯಾನ. ಏಕತ್ವ ಅಂತಂದ್ರೆ ನಿರ್ವಿಕಾರವಾಗಿ ಅತೀಂದ್ರ ಸುಖ ಪರ್ಯಾಯದಲ್ಲಿ ಭಾವಶ್ರುತ ಬಲದಿಂದ ಆತ್ಮಾನುಭೂತಿ ಮಾಡ್ಕೊಳ್ಳೋದು, ಅದಕ್ಕೇನಂತಾರೆ ಏಕತ್ವ ವಿತರ್ಕ ಶುಕ್ಲ ಧ್ಯಾನ, ದ್ವಿತೀಯ ಶುಕ್ಲ ಧ್ಯಾನ. ಸೂಕ್ಷ್ಮ ಕ್ರಿಯಾ ಪ್ರತಿಪಾತಿ ಅಂದ್ರೆ ಎಲ್ಲ ಮನೋವಚನ ಕಾಯಗಳಿಂದ ಎಲ್ಲ ನಿಲ್ಲಿಸಿಬಿಡೋದು, ಅತ್ಯಂತ ಸೂಕ್ಷ್ಮ ಮಾಡ್ಕೊಳ್ಳೋದು. ಅರಿಯಂತರ ಮಾಡ್ತಾರೆ ಅದನ್ನು. ಯಾರು ಮಾಡ್ತಾರೆ ಅದನ್ನು? ಅರಿಯಂತ ಪರಮಾತ್ಮರು ಮಾಡ್ತಾರೆ, ಭಗವಾನರು ಮಾಡ್ತಾರೆ, ನಿಗ್ರಹ ಮಾಡ್ತಾರೆ. ಅದಕ್ಕೆ ತೃತೀಯ ಶುಕ್ಲ ಧ್ಯಾನ ಅಂತ ಹೇಳ್ತಾರೆ. ಇನ್ನು ತತ್ವಸೂತ್ರ ಚೆನ್ನಾಗಿ ಹೇಳ್ತೇನೆ ಅಂತ. ಯಪರ ಕ್ರಿಯಾ ನಿವೃತ್ತಿ ಆದ್ರೆ ಏನು ಮಾಡ್ತಾರೆ? ಸೂಕ್ಷ್ಮ ಕ್ರಿಯೆಗಳನ್ನು ನಿಲ್ಲಿಸ್ತಾರೆ. ಅದಕ್ಕಂತಾರೆ ಅಯೋಗಿ ಕೇವಲಿ. ಏನಂತಾರೆ ಅದಕ್ಕೆ? ಅವರು ಕೂಡ ಚತುರ್ಥ ಶುಕ್ಲ ಧ್ಯಾನ ಮಾಡ್ತಾರೆ. ಈ ರೀತಿಯಾಗಿ ನಾವು ಕು ಧ್ಯಾನ ಮಾಡಬಾರ್ದು, ಸುಧ್ಯಾನ ಮಾಡಬೇಕು ಅಂತೇಳಿ ತಿಳಿಸ್ತಾರೆ. ಇನ್ನು ಧ್ಯಾನ ಮಾಡಲು ಯೋಗ್ಯವಾದ ಮಂತ್ರ ಮುಂದಿನ ಗಾಥ.